ಸ್ಟಾರ್ಟ್ ಮಾಡೋಣ. ಇದು ಆ್ಯಕ್ಚುಲಿ ಪ್ರೆಸ್ ಮೀಟ್ಗಿಂತ ಜಾಸ್ತಿ ಮೀಡಿಯಾದವ್ರಿಗೂ ಕೂಡ ಕೆಲವೊಂದು ಗೈಡ್ಲೈನ್ಸ್ಗಳನ್ನು ಕೊಡೋದಿರುತ್ತೆ. ಕೆಲವೊಂದು ಗೈಡ್ಲೈನ್ಸ್ಗಳನ್ನು ಹೇಳೋದ್ರ ಜೊತೆಗೆ ಮತದಾನ ನಡೆದ ನಂತರ ಏನು ಮತ ಎಣಿಕೆ ಕಾರ್ಯಕ್ರಮದ ಏನಿರುತ್ತೆ ಅದರ ಪೂರ್ವ ಸಿದ್ಧತೆ ಬಗ್ಗೆ ಬ್ರೀಫಿಂಗ್ ಮಾಡೋದಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ನಿಮಗೆಲ್ಲ ಗೊತ್ತಿರೋ ಹಾಗೆ ಪರ್ಸೆಂಟೇಜ್ ಆಫ್ ವೋಟಿಂಗ್ದು ಇವೆಲ್ಲವೂ ಕೂಡ ಪತ್ರಿಕಾ ಪ್ರಕಟಣೆಯನ್ನು ಅದ್ರದ್ದೊಂದು ಕಾಪಿಯನ್ನು ನಿಮಗೆ ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಟೋಟಲ್ ವೋಟರ್ಸ್ ಇದ್ದಿದ್ದು 20,92,222 ನಮ್ಮಲ್ಲಿ. ಅದರಲ್ಲಿ ಟೋಟಲ್ ಆಗಿ ವೋಟ್ ಕಾಸ್ಟ್ ಆಗಿರೋದು 14,77,571, 70.62% ವೋಟಿಂಗ್ ಇದರೊಳಗಡೆ ಆಗಿರೋದು. ನಾವೀಗ ಆಲ್ರೆಡಿ ಏಪ್ರಿಲ್ ಕೊನೆ ವಾರದೊಳಗಡೆ ನಡೆದಿರುವಂಥ 26ನೇ ತಾರೀಕು ನಡೆದಿರುವಂಥ ಚುನಾವಣೆಯಲ್ಲಿ ಎಲ್ಲ ಸ್ಟ್ರಾಂಗ್ ರೂಮ್ಸ್ಗಳನ್ನು ಕೂಡ ಪಡುವಾರಹಳ್ಳಿ ಇದರೊಳಗಡೆ ವಾಲ್ಮೀಕಿ ರಸ್ತೆಯಲ್ಲಿರುವಂಥ ಮಹಾರಾಣಿ ಕಾಲೇಜ್ಗಳಲ್ಲಿ ಈಗ ಆಲ್ರೆಡಿ ಭದ್ರವಾಗಿದೆ. ಅಲ್ಲಿ ಈಗ ಆಲ್ರೆಡಿ ಪೊಲೀಸ್ ಸೆಕ್ಯೂರಿಟಿ ಹೊರಗಡೆ ಕರ್ನಾಟಕ ಸ್ಟೇಟ್ನ ಆರ್ಮ್ಡ್ ಪೊಲೀಸ್ನವರು ಹೊರಗಡೆ ಸರ್ಚ್ ಇದರೊಳಗಡೆ ಹೊರಗಿನ ಪೆರಿಮೀಟ್ರು, ಒಳಗಡೆ ಪೆರಿಮೀಟರ್ ಒಳಗಡೆ ITBP ಪೊಲೀಸ್ನವರು, ಸೆಂಟ್ರಲ್ ಪ್ಯಾರಾಮಿಲಿಟರಿ ಫೋರ್ಸ್ ಅವರು ಈಗ ಆಲ್ರೆಡಿ ಪ್ರೊಟೆಕ್ಷನ್ ಕೊಡ್ತಾ ಇದ್ದಾರೆ. ಆ್ಯಂಡ್ 24x7 light ಮತ್ತು ಕ್ಯಾಮ್ರಾಸ್ಗಳ ವ್ಯವಸ್ಥೆ ಇಟ್ಕೊಂಡು ಈವನ್ ಅಲ್ಲಿ ಕ್ಯಾಂಡಿಡೇಟ್ಸು, ಎಲೆಕ್ಷನ್ ಏಜೆಂಟ್ಸ್ಗಳಿಗೆ ಡಿಸ್ಪ್ಲೇ ಸೆಂಟರ್ಗಳನ್ನು ಕೂಡ ನಾವೀಗ ಆಲ್ರೆಡಿ ಮಾಡಿ ಪ್ರತಿ ದಿವಸ ಬೆಳಿಗ್ಗೆ ಮತ್ತು ಸಾಯಂಕಾಲ ನಾನೇ ಚುನಾವಣಾಧಿಕಾರಿಯಾಗಿ ಬೆಳಿಗ್ಗೆ ಮತ್ತು ಸಾಯಂಕಾಲ ವಿಸಿಟ್ ಮಾಡಿ ಆ ಸ್ಟ್ರಾಂಗ್ ರೂಮ್ನ ಭದ್ರತೆಯನ್ನು ನಾವು ನೋಡ್ಕೋತಾ ಇದ್ವಿ. ಈಗ 4ನೇ ತಾರೀಕು ಎಲ್ಲ ಕಡೆಯೂ ಕೂಡ ಕೌಂಟಿಂಗ್ ನಡೀತಾ ಇರುತ್ತೆ. ಅದಕ್ಕೆ ಬೇಕಾಗಿರುವಂಥ ಪೂರ್ವ ಸಿದ್ಧತೆಯನ್ನು ಕೂಡ ನಾವು ಮಾಡ್ಕೊಂಡಿದ್ವಿ. ನಮಗೀಗ ಪೋಸ್ಟಲ್ ಬ್ಯಾಲೆಟಿಂದನೂ ಕೂಡ ETPBMS ಅಂತ ಅದರಲ್ಲಿ electronically transmitted postal ballot management software ಅಂತ ಹೇಳಿರುತ್ತೆ. ಸರ್ವಿಸ್ ವೋಟರ್ಸ್ಗಳು ಯಾರು ಆರ್ಮಿ ಒಳಗಡೆ, ಮಿಲಿಟರಿ ಒಳಗಡೆ ಇರುವಂಥವ್ರು ಅಂಥ ಸರ್ವಿಸ್ ವೋಟರ್ಸ್ಗಳು ಇರ್ತಾರೆ. ಅವರಿಗೆ ನಾವು ಎಲೆಕ್ಟ್ರಾನಿಕಲಿ ಟ್ರಾನ್ಸ್ಮಿಟ್ ಮಾಡಿ ಪೋಸ್ಟಲ್ ಬ್ಯಾಲೆಟನ್ನು ನಾವು ಕಳಿಸ್ಕೊಟ್ಟಿದ್ವಿ 2088. ಇಲ್ಲಿಯ ತನಕ 1012 ಪೋಸ್ಟಲ್ ಬ್ಯಾಲೆಟ್ಗಳು ರಿಟರ್ನಲ್ಲಿ ಪೋಸ್ಟಲ್ ಡಿಪಾರ್ಟ್ಮೆಂಟಿಂದ 1012 ಸರ್ವಿಸ್ ವೋಟರ್ಸ್ಗಳ ಪೋಸ್ಟಲ್ ಬ್ಯಾಲೆಟ್ ವಾಪಸ್ ಬಂದಿದೆ. ಇನ್ನು ಇದೊಂದು 4ನೇ ತಾರೀಕು, ಜೂನ್ 4ನೇ ತಾರೀಕು ಬೆಳಿಗ್ಗೆ 8 ಗಂಟೆ ತನಕ ಕೂಡ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಅವರಿಗೆ ಮಾತಾಡಿರ್ತೀವಿ. ಯಾವ್ದಾದ್ರು ಸರ್ವಿಸ್ ವೋಟರ್ಸ್ಗಳು ಪೋಸ್ಟಲಲ್ಲಿ ಟ್ರಾನ್ಸಿಟಲ್ಲಿ ಇರ್ತವೆ, 8 ಗಂಟೆ ಒಳಗಡೆನೆ ಡೆಲಿವರ್ ಆಗುವಂಥ ಎಲ್ಲ ಪೋಸ್ಟಲ್ ಬ್ಯಾಲೆಟ್ಗಳನ್ನು 8 ಗಂಟೆಗಿಂತಲೇ ಮುಂಚೆನೇ ಡೆಲಿವರ್ ಮಾಡಬೇಕು ಅಂತ ಹೇಳಿದ್ವಿ. 8 ಗಂಟೆ ನಂತರ ಬರುವಂಥ ಪೋಸ್ಟಲ್ ಬ್ಯಾಲೆಟ್ಗಳನ್ನು ನಾವು ಅದನ್ನು ಕೌಂಟಿಂಗಿಗೆ ಪರಿಗಣನೆಗೆ ತಗೊಳಲ್ಲ ಅಂತ. ಹಾಗಾಗಿ ಎಲ್ಲವನ್ನೂ 8 ಗಂಟೆಗಿಂತ ಮುಂಚಿತವಾಗಿ ನಾವು ರಿಸೀವ್ ಮಾಡ್ಕೋತೀವಿ. ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮಲ್ಲಿ 85+ ವೋಟರ್ಸು ಏನಿತ್ತು, PWD voters ಇದ್ದರು, ಮತ್ತು ಎಸೆನ್ಷಿಯಲ್ ಸರ್ವಿಸು ಚುನಾವಣಾ ನಿರತರ ಇರೋರಿಗೆ ಫೆಸಿಲಿಟೇಷನ್ ಕೌಂಟ್ರಲ್ಲಿ ವೋಟ್ ಮಾಡಿರುವಂಥವ್ರು ಆಲ್ರೆಡಿ 7,594 ಮತಗಳು ಈಗ ಆಲ್ರೆಡಿ ನಮ್ಮ ಸ್ಟ್ರಾಂಗ್ ರೂಮ್ಸ್ಗಳಲ್ಲಿ ಅವು ಆಲ್ರೆಡಿ ಇದ್ದಾವೆ. ಮುಂಚೆ ಎಲ್ಲ ಇದ್ದಾಗ ಈವನ್ ಎಲೆಕ್ಷನ್ ಡ್ಯೂಟಿ ಒಳಗಡೆ ಇರೋರು ಕೂಡ ಅವರು ಪೋಸ್ಟಲ್ ಬ್ಯಾಲೆಟನ್ನು ತೊಗೊಂಡು ಪೋಸ್ಟ್ ಮಾಡೋರು. ಈಗ ಅವ್ರಿಗೆ ಆ ಫೆಸಿಲಿಟಿ ಇಲ್ಲದೆ ಇರೋದ್ರಿಂದ ಅವರಿಗೆ ಈಗ ಆಲ್ರೆಡಿ ಅವರ ಫೆಸಿಲಿಟೇಷನ್ ಕೌಂಟ್ರಲ್ಲಿ ವೋಟ್ ಮಾಡಿರುವಂಥವು ಎಲ್ಲವೂ ಕೂಡ ಈಗ ನಮ್ಮ ಸ್ಟ್ರಾಂಗ್ ರೂಮಲ್ಲಿದೆ. ಈಗ ಬರೀ ಸರ್ವಿಸ್ ವೋಟರ್ಸ್ಗಳದ್ದು ಮಾತ್ರ, ಮಿಲಿಟರಿಯಲ್ಲಿ ಇರೋರ್ದು ಮಾತ್ರ ಅವ್ರದ್ದು 8 ಗಂಟೆ ತನಕನೂ ಕೂಡ ಪೋಸ್ಟಲ್ ಬ್ಯಾಲೆಟಲ್ಲಿ ಅದು ಬರುತ್ತೆ ನಮಗೆ.
ಮತ ಎಣಿಕೆಗೆ ಸಂಬಂಧಪಟ್ಟಾಗೆ ನಾವು 3 ಫ್ಲೋರ್ಸ್ಗಳನ್ನು ಕೂಡ ಬಳಕೆ ಮಾಡ್ತಾ ಇದ್ವಿ. ನಾವು ಕೆಳ ಹಂತದಲ್ಲಿ ಹುಣಸೂರಲ್ಲಿ ನೆಲಮಹಡಿ, ಚಾಮರಾಜ ಮೊದಲನೇ ಮಹಡಿ, ಕೃಷ್ಣರಾಜ ಮೊದಲನೇ ಮಹಡಿ ರೂಮ್ ನಂಬರ್ 111, ಚಾಮುಂಡೇಶ್ವರಿ 120, ಈ ರೀತಿ ಈ ಡೀಟೇಲ್ಸ್ ಇದೆ. ನಮ್ಮಲ್ಲಿ ಒಟ್ಟು ಟೋಟಲಿ 10 ರೂಮ್ಗಳನ್ನು ನಾವು ಇಂಪಾರ್ಟೆಂಟಾಗಿ ಬಳಕೆ ಮಾಡ್ತೀವಿ.
ತುಮಕೂರಲ್ಲಿ ಆ ದಿನ ಒಳಗಡೆನೂ ಸಿವಿಲ್ ಪೊಲೀಸ್ ಹಾಕ್ಕೊಂಡಿರಲ್ವ? ಎಲ್ಲ ಸಿವಿಲ್ ಪೊಲೀಸೇ ಇರ್ತಾರಲ್ಲ.
8 ಅಸೆಂಬ್ಲಿ ಸೆಗ್ಮೆಂಟ್ಸ್ಗಳಿಗೆ 8,
ITBPದು ಏನಿರ್ತದೆ ಆ ದಿನ?
ಇಲ್ಲ, ಅವನು ಸ್ಟ್ರಾಂಗ್ ರೂಮ್ ಓಪನ್ ಆದ
ಜೊತೆಗೆ ಪೋಸ್ಟಲ್ ಬ್ಯಾಲೆಟು ಅಲ್ಲೇ ಒಂದು
ಓಪನ್ ಮಾಡೋದಕ್ಕೆ
ತಕ್ಷಣ ಹೋಗಿದ್ದು ಸರ್ ಅಲ್ಲಿ.
ಪಾರ್ಟಿಷನನ್ನು ಕ್ರಿಯೇಟ್ ಮಾಡಿ ETPBMSಗೆ ಅದು ದೊಡ್ಡದಾಗಿರುವಂಥ ಒಂದು ಲೈಬ್ರರಿ ರೂಮನ್ನು
ಅಷ್ಟೇ.
ಓಪನ್ ಮಾಡಿದ ತಕ್ಷಣ ಹೊರ್ಟೋಗ್ತಾರೆ ಸರ್ ಅವರು.
ಅದನ್ನು ರಿಟರ್ನಿಂಗ್ ಆಫೀಸರ್ ಚೇಂಬರ್ ಆಗಿ ಮಾಡಿ ರಿಟರ್ನಿಂಗ್ ಆಫೀಸರ್ ಚೇಂಬರಲ್ಲೇ ಪೋಸ್ಟಲ್ ಬ್ಯಾಲೆಟು ಮತ್ತು ETPBS ಅದನ್ನು ಕೂಡ ಸ್ಕ್ಯಾನ್ ಮಾಡುವಂಥ ಪ್ರಕ್ರಿಯೆಯನ್ನು ನಾವು ಅಲ್ಲಿ ಮಾಡ್ತಾ ಇರ್ತೀವಿ.
ಅವ್ರ ಜವಾಬ್ದಾರಿ ಇರಲ್ಲ ಸರ್ ನೆಕ್ಸ್ಟ್
ಇವೆಲ್ಲವಕ್ಕೂ ಕೂಡ ಅವತ್ತಿನ ದಿವಸ ಒಂದು ಅಡಿಷ್ನಲ್ ಆಗಿ ಹೊರಗಡೆ ಲೇಯರಲ್ಲಿ ಮೂರನೇ ಹಂತದ ಭದ್ರತೆ ಸ್ಟೇಟ್ ಪೊಲೀಸ್ ಅವರಿಂದನೂ ಕೂಡ ಮೂರನೇ ಲೆವೆಲ್ 3 ಟಿಯರ್ ಸೆಕ್ಯೂರಿಟಿ ಸಿಸ್ಟಮನ್ನು ನಾವು ಕೊಡಬೇಕಾಗಿರುತ್ತೆ. ಅದಕ್ಕೆ ರೆಡಿ ಮಾಡ್ಕೊಂಡಿರ್ತೀವಿ. ಇದು ಬೆಳಿಗ್ಗೆ 7:30ಗೆ ನಾವು ಈಗ ಆಲ್ರೆಡಿ ಕ್ಯಾಂಡಿಡೇಟ್ಸ್ಗಳಿಗೆ, ಎಲೆಕ್ಷನ್ ಏಜೆಂಟ್ಸ್ಗೆ, ಪೊಲಿಟಿಕಲ್ ಪಾರ್ಟೀಸ್ ಅವರಿಗೆ ತಿಳಿಸಿದ್ದೀವಿ.
ಚಾಮರಾಜ, ಕೃಷ್ಣರಾಜ, ಇದು ಅಂದರೆ
7:30ಗೆ ನಾವು ಸ್ಟ್ರಾಂಗ್ ರೂಮನ್ನು ಓಪನ್ ಮಾಡ್ತೀವಿ. 8 ಗಂಟೆಗೆ ಪೋಸ್ಟಲ್ ಬ್ಯಾಲೆಟನ್ನು ಸ್ಟಾರ್ಟ್ ಆಗುತ್ತೆ.
ಫಸ್ಟ್ ಫ್ಲೋರು ಮೊದಲನೇ ಅಲ್ಲಿ ನೆಲಮಹಡಿ ಹುಣಸೂರು ಸರ್.
8 ಅರ್ಧ ಗಂಟೆ ಆದ ನಂತರ EVM start ಮಾಡಬೇಕು ಅನ್ನೋಂಥ RO handbook ಒಳಗಡೆ ಇರುವಂಥ ECI
ಹುಣಸೂರು ಒಂದು ಎಲ್ಲ
ಯಾವ ಬ್ಯಾಂಕಲ್ಲಿ ರಾಘವೇಂದ್ರ ನಂಬರು?
ಮ್ಯಾನುವಲಲ್ಲಿ ಹೇಳೋದು. 8 ಗಂಟೆಗೆ ಪೋಸ್ಟಲ್ ಬ್ಯಾಲೆಟ್ ಸ್ಟಾರ್ಟ್ ಆಗಬೇಕು.
ಒಂದು ಬಂದು PI, ಮೂರು PSI, ಒಂದೊಂದು SPI.
ಅರ್ಧ ಗಂಟೆ ನಂತರ 8:30 ನಂತರ EVMನ ಕೌಂಟಿಂಗು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಭಾಳಷ್ಟು ಜನಕ್ಕೆ ಕುತೂಹಲ ಇರುತ್ತೆ, 8 ಗಂಟೆ ಆದ ತಕ್ಷಣ ಎಷ್ಟಾಯಿತು ಎಷ್ಟಾಯಿತು ಅಂತ. ತಕ್ಷಣ ಅದು ಯೂಶ್ವಲಿ ಪೋಸ್ಟಲ್ ಬ್ಯಾಲೆಟ್ ಬಂದ ತಕ್ಷಣ ಅದು ನಾವು ಸ್ಟ್ರಾಂಗ್ ರೂಮಲ್ಲಿಂದ ನಾವು ತೊಗೊಂಡೋಗಿ ಇಟ್ಕೊಂಡ್ರ ಮೇಲೆ ಅದು ವ್ಯಾಲಿಡ್. ಯಾಕೆಂದರೆ 2 ಕವರ್ಗಳಿರುತ್ತೆ, ಔಟರ್ ಕವರ್, ಇನ್ನರ್ ಕವರ್, ಡಿಕ್ಲರೇಷನನ್ನು ನೋಡೋದಿರುತ್ತೆ. ಹಾಗಾಗಿ ಇಮಿಡಿಯೇಟಾಗಿ maybe I think 8:45 9 o'clock ತನಕನೂ ಕೂಡ ಮೊದಲನೇ ರೌಂಡ್ಸು ಇವೆಲ್ಲ ನಮಗೆ ಅದು ಗೊತ್ತಾಗ್ತಾ ಇರಲ್ಲ. ಹಾಗಾಗಿ ಒಂದು ಸ್ವಲ್ಪ ಆ ಸಂದರ್ಭದಲ್ಲಿ ಒಂದು ಸಂಯಮದಿಂದ ಇರಲಿ, ಮತ್ತು ಊಹಾಪೋಹಗಳನ್ನು ಸ್ಪ್ರೆಡ್ ಮಾಡದೇ ಇರಲಿ ಅಂತ ನಾನು ಮಾಧ್ಯಮಗಳಿಂದನೂ ಕೂಡ ನಾನು ಅದೊಂದು ರಿಕ್ವೆಸ್ಟ್ ಮಾಡ್ಕೋತೀನಿ. 7:30ಗೆ ಸ್ಟ್ರಾಂಗ್ ರೂಮನ್ನು ಓಪನ್ ಮಾಡ್ತೀವಿ. ಅದನ್ನು ಕೆಳಗಡೆ ನೆಲಮಾಡಿಲಿರುವಂಥ ಹುಣಸೂರ್ದಿರೋದನ್ನು ನಾವು AD information ಅವ್ರ ಮುಖಾಂತರ ನಿಮ್ಮನ್ನೆಲ್ಲರನ್ನೂ ಒಳಗಡೆ ಕರ್ಕೊಂಡೋಗಿ ಸ್ಟ್ರಾಂಗ್ ರೂಮನ್ನು ನಿಮ್ಮ ಒಂದು ಸಮ್ಮುಖದಲ್ಲಿ ಅದನ್ನು ಮಾಡ್ತೀವಿ. ಉಳಿದಿರೋದನ್ನೆಲ್ಲವನ್ನು ಕೂಡ ಅಬ್ಸರ್ವರು, ಕ್ಯಾಂಡಿಡೇಟ್ಸ್, ಎಲೆಕ್ಷನ್ ಏಜೆಂಟ್ಸ್ಗಳ ಸಮ್ಮುಖದಲ್ಲಿ ಸ್ಟ್ರಾಂಗ್ ರೂಮ್ಗಳನ್ನು ಓಪನ್ ಮಾಡುವಂಥ ಕೆಲಸನ ನಾವು ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿ 3 ಟಿಯರ್ ಸೆಕ್ಯೂರಿಟಿ ಸಿಸ್ಟಮ್ನ ಕಮಿಷನರ್ ಸಾಹೇಬರು ಬ್ರೀಫ್ ಮಾಡ್ತಾರೆ ಅದರದ್ದು ಅರೇಂಜ್ಮೆಂಟ್ಸ್ಗಳನ್ನು. ಬಟ್ ಎಲ್ಲ ಹಂತಗಳಲ್ಲೂ ಕೂಡ ಯಾರು ನಮ್ಮ ಒಂದು ಸ್ಟ್ಯಾಂಡರ್ಡ್ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ಡೈರೆಕ್ಷನ್ ಏನಿದೆ ಅಂದರೆ, ಯಾವುದೇ ಕಾರಣಕ್ಕೂ ಅನ್ಅಥರೈಸ್ಡ್ ವ್ಯಕ್ತಿಗಳು ಈ 100 ಮೀಟರ್ಸ್ ಥರ್ಡ್ ನಾವೇನು ಪೆಡೆಸ್ಟ್ರಿಯನ್ ಝೋನ್ ಅಂತ 100 ಮೀಟರ್ ಸುತ್ತ ಕೌಂಟಿಂಗ್ ಕಾಂಪೌಂಡಿಂದ 100 ಮೀಟರ್ ಸುತ್ತ ಪೆಡೆಸ್ಟ್ರಿಯನ್ ಅಲ್ಲಿ ಬರೀ ಕಾಲ್ನಡಿಗೆಯಲ್ಲಿ ಮಾತ್ರ ಬರಬೇಕು. ಮತ್ತು ಯಾರು ಅನ್ಅಥರೈಸ್ಡ್ ವ್ಯಕ್ತಿಗಳು ಬರಬಾರ್ದು. ಯಾರು ಅವ್ರ ID card ಇರುತ್ತೆ ಅವ್ರು ಮಾತ್ರ ಆ 100 ಮೀಟರ್ಸ್ ಒಳಗಡೆ ಬರುವಂಥ ವ್ಯವಸ್ಥೆ, ಮತ್ತು ಅಥರೈಸ್ಡ್ ವ್ಯಕ್ತಿಗಳಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ಸ್ಪಷ್ಟವಾದಂಥ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಅಂದರೆ ಯಾರ್ಯಾರಿಗೆ ನಾವು ಪಾಸ್ ಕೊಟ್ಟಿರ್ತೀವಿ ಅವರಿಗೆ ಬರೋಕ್ಕೆ ತೊಂದರೆ ಆಗಬಾರ್ದು, ಯಾರ್ಯಾರು ಪಾಸ್ ಇಲ್ಲ ಅವರು ಬರಬಾರ್ದು ಅಂತ ಅನ್ನುವಂಥ ಸ್ಪಷ್ಟವಾದಂಥ ಡೈರೆಕ್ಷನ್ ಇದೆ. ಆ ಸೆಕ್ಯೂರಿಟಿ ಅರೇಂಜ್ಮೆಂಟ್ಸು ಮತ್ತು ಅದನ್ನೆಲ್ಲದನ್ನು ಕೂಡ ಪೊಲೀಸ್ ಇಲಾಖೆಯಿಂದ ಈಗ ಆಲ್ರೆಡಿ ಮಾಡ್ಕೊಂಡಿದ್ದಾರೆ, ಅದನ್ನು ಬ್ರೀಫ್ ಮಾಡ್ತಾರೆ. ಇದರಲ್ಲಿ ನಮಗೆ ಎಲ್ಲ ಇದರಲ್ಲಿ ಮತಗಟ್ಟೆಗಳು ಈಗ ಒಂದೊಂದು ರೂಮ್ಗಳಲ್ಲಿ
ಮೀಡಿಯಾವ್ರಿಗೆ ಪಾಸ್ ಕೊಡ್ತೀರಾ? ಮೀಡಿಯಾವ್ರಿಗೆ ಪಾಸ್ ಕೊಡ್ತೀರಾ?
ಅವ್ರು ಕೊಡ್ತಾರೆ ಸರ್.
14 ಟೇಬಲ್ಗಳನ್ನು ಎಲ್ಲವೂ ಒಂದೊಂದೇ ಇದರಲ್ಲಿ ಇರುತ್ತೆ. 14 ಟೇಬಲ್ ಪ್ಲಸ್ ಒಂದು ARO ಟೇಬಲಲ್ಲಿ ಇದರಲ್ಲಿ ನಾವೀಗ ಆಲ್ರೆಡಿ ಕ್ಯಾಂಡಿಡೇಟ್ಸ್ ಎಲೆಕ್ಷನ್ ಏಜೆಂಟ್ಗೆ ಹೇಳಿದ್ವಿ, ಕೌಂಟಿಂಗ್ ಏಜೆಂಟ್ಸ್ಗಳನ್ನು ಹಾಕೊಳ್ಳೋದಕ್ಕೆ ಅವರು ಕೂಡ ಇದನ್ನು ಕೊಡ್ತಾ ಇದ್ದಾರೆ, ಅವ್ರಿಗೂ ಪಾಸಸ್ನ ನಾವು ಇಶ್ಯೂ ಮಾಡ್ತಾ ಇದ್ವಿ. ನಮ್ಮಲ್ಲಿ ಪ್ರತಿ ಟೇಬಲ್ಗೂ ಕೂಡ ಪ್ರೀ ಅಲಾಟೆಡ್ ಯಾವ್ಯಾವ ಪೋಲಿಂಗ್ ಸ್ಟೇಷನ್ ಬರುತ್ತೆ ಅಂತ. ಕೌಂಟಿಂಗ್ ಸ್ಟಾಫ್ನ ನಾವು ಏನೀಗ ಇದು ಮಾಡಿದ್ವಿ, ಫಸ್ಟ್ ರ್ಯಾಂಡಮೈಸೇಷನ್ ಆಗಿದೆ, ಮೊದಲನೇ ಟ್ರೈನಿಂಗ್ ಆಗಿದೆ. ಎರಡನೇ ಟ್ರೈನಿಂಗು ಶನಿವಾರ ದಿವಸ ನಾವು 1ನೇ ತಾರೀಕಿಗೆ ಕೊಡ್ತಾ ಇದ್ವಿ. ಅದಾದ ನಂತರ ನಾವು ಆವಾಗ ಸೆಕೆಂಡ್ ರ್ಯಾಂಡಮೈಸೇಷನ್ನು ಮಾಡ್ತೀವಿ. ಥರ್ಡ್ ರ್ಯಾಂಡಮೈಸೇಷನ್ನು ಕೌಂಟಿಂಗ್ ಸ್ಟಾಫ್ ಯಾವ್ಯಾವ ಅಸೆಂಬ್ಲಿ ಸೆಗ್ಮೆಂಟಿಗೆ ಹೋಗುತ್ತೆ ಅನ್ನೋದು ಸೆಕೆಂಡ್ ಇದರಲ್ಲಿ ಗೊತ್ತಾಗುತ್ತೆ. ಥರ್ಡ್ ರ್ಯಾಂಡಮೈಸೇಷನಲ್ಲಿ ಯಾವ್ಯಾವ ಟೇಬಲ್ಗೆ ಹೋಗ್ತಾರೆ ಅನ್ನೋದು 4ನೇ ತಾರೀಕು 5 ಗಂಟೆಗೆ ಅಬ್ಸರ್ವರ ಸಮ್ಮುಖದಲ್ಲಿ ನಾವು ಥರ್ಡ್ ರ್ಯಾಂಡಮೈಸೇಷನ್ ಮಾಡ್ತೀವಿ ನಾವು.
ಪಾಸಸ್ ನಾವೇ ಕೊಟ್ಬಿಡೋಣ ಸರ್, ಮೀಡಿಯಾದವ್ರಿಗೆ ಸರ್. ಮೀಡಿಯಾದವ್ರು ನಾವೇ ಕೊಟ್ಬಿಡೋಣ ಸರ್, ಲಿಸ್ಟ್ ಕೊಡಲಿ ಸರ್.
ಹಾಗಾಗಿ ಅಲ್ಲಿಗೆ ಇದು ಬರ್ತಾರೆ. ಇಲ್ಲಿ ನಮ್ಮಲ್ಲಿ ಒಂದೊಂದು ರೌಂಡಲ್ಲಿ ಹಾಗೆ ನೋಡಿದ್ರೆ ಮತ ಎಣಿಕೆ ಇದರಲ್ಲಿ ನೋಡಿದ್ರೆ ಮಡಿಕೇರಿ 20 ರೌಂಡ್ ಆಗುತ್ತೆ, ವಿರಾಜಪೇಟೆ 20 ರೌಂಡು, ಪಿರಿಯಾಪಟ್ಟಣ 17 ರೌಂಡು, ಹುಣಸೂರು 20, ಚಾಮುಂಡೇಶ್ವರಿಲಿ ಹೈಯೆಸ್ಟ್ ಇದರೊಳಗಡೆ 25 ರೌಂಡ್ ಆಗುತ್ತೆ ಅಲ್ಲಿ. ಮತ್ತು ಕೃಷ್ಣರಾಜ 19, ಚಾಮರಾಜ 18, ನರಸಿಂಹರಾಜ 21. ಟೋಟಲಿ 2202 ಮತಗಟ್ಟೆಗಳೇನಿದೆ ಅದರಲ್ಲಿ ಹೈಯೆಸ್ಟ್ ಅಂದರೆ 25 ರೌಂಡ್ಸು ಚಾಮುಂಡೇಶ್ವರಿ ಒಳಗಡೆ ಬರುತ್ತೆ. ಈಗ ಆಲ್ರೆಡಿ ಕೌಂಟಿಂಗ್ ಏಜೆಂಟ್ಸ್ಗಳಿಗೆ ನಾವು ಅವರಿಗೆ ಎಲ್ಲರಿಗೂ ಅವರಿಗೂ ಕ್ಯಾಂಡಿಡೇಟ್ಸು ಎಲೆಕ್ಷನ್ ಏಜೆಂಟ್ಸ್ಗಳಿಗೂ ಟ್ರೈನಿಂಗನ್ನು ಮಾಡಿದ್ದೀವಿ ನಾವು ಒಂದ್ಸಲ, ಯಾವ ರೀತಿ ಇರಬೇಕು ಅನ್ನೋದು.
ಯಾವಾಗ ಸೆಪ್ಟೆಂಬರ್ ಯಾವಾಗ ನೋಟಿಫೈ ಮಾಡ್ತೀರಿ ನೀವು?
ಫಾರ್ಮ್ 18 ಅವರು.
ರೆಸ್ಟ್.